ಹಲೋ ಎವ್ರಿವನ್, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ಹತ್ತು ದಿನದ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಕಲ್ಲಂಗಡಿ ಹಣ್ಣಿನ ಬಿಳಿ ಭಾಗದಲ್ಲಿ ಮಾಡುವಂತಹ ದೋಸೆ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಅದೇ ಬಿಳಿ ಭಾಗದಲ್ಲಿ ಮಾಡುವಂತಹ ಇವತ್ತು ರೊಟ್ಟಿ ರೆಸಿಪಿಯನ್ನು ಹಾಕ್ತಾ ಇದ್ದೀನಿ. ತುಂಬ ಮೃದುವಾಗಿ, ತುಂಬ ರುಚಿಯಾಗಿ, ಹಾಗೆಯೇ ಪರಿಮಳ ಭರಿತವಾಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕಲ್ಲಂಗಡಿ ಹಣ್ಣಿನ ಕೆಂಪು ಭಾಗವನ್ನು ಕಟ್ ಮಾಡಿ ಆದಮೇಲೆ ಅದರಲ್ಲಿ ಬಿಳಿ ಭಾಗ ಇರುತ್ತಲ್ವ, ಅದನ್ನು ಈ ರೀತಿ ತುರಿದು ಇಟ್ಕೊಂಡಿರಬೇಕು. ಇದರಲ್ಲಿ ನೋಡಿ ಸುಮಾರು ಒಂದು ಕಪ್ನಷ್ಟು ಅದರ ಬಿಳಿ ಭಾಗ ಇದೆ. ಅದರ ಜೊತೆಗೆ ಸ್ವಲ್ಪ ಅದರಲ್ಲಿ ನೀರು ಕೂಡ ಇರುತ್ತೆ. ಆ ನೀರನ್ನು ನೀವು ಉಪಯೋಗಿಸ್ಬೋದು, ಅಥವಾ ನೀವು ನೀರು ಸಪ್ರೇಟಾಗಿ ತೆಗೆದಿಟ್ಕೊಂಡು ನಂತರ ಬೇಕಾದರೆ ಬೇಕಾದರೆ ಮಾತ್ರ ನೀರನ್ನು ಹಾಕೋಬೋದು. ಹಾಗೆ ಈಗ ಒಂದು ಪಾತ್ರೆಗೆ ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸಣ್ಣಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು, ಎರಡು ಹಸಿಮೆಣಸಿನಕಾಯಿಯನ್ನು ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ. ಹಸಿಮೆಣಸಿನಕಾಯಿ ನಿಮಗೆ ಕಮ್ಮಿ ಬೇಕಂದರೆ ಕಮ್ಮಿ ಹಾಕೋಬೋದು. ಆಮೇಲೆ ಸ್ವಲ್ಪ ತೆಂಗಿನ ತುರಿ, ತೆಂಗಿನ ತುರಿ ಒಂದು ಒಂದು ಟೇಬಲ್ ಚಮಚದಷ್ಟು ಹಾಕ್ತಾ ಇದ್ದೀನಿ. ಇವೆಲ್ಲವನ್ನು ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ ಅಕ್ಕಿ ಹಿಟ್ಟಿನ ಜೊತೆಗೆ. ನಾನು ಇದರಲ್ಲಿ ಈರುಳ್ಳಿ ಬಳಸ್ತಾ ಇಲ್ಲ, ನೀವು ಬೇಕಾದರೆ ಈರುಳ್ಳಿಯನ್ನು ಹಾಕ್ಬೋದು. ನಂತರ ಒಂದು ಕಾಲು ಚಮಚದಷ್ಟು ಓಮ ಹಾಕ್ತಾ ಇದ್ದೀನಿ. ಈ ಓಮ್ ಕಾಳು ತುಂಬ ಜನ ಅಡುಗೆಗೆ ಬಳಸೋದು ಕಡಿಮೆ, ಆದರೆ ಒಂಚೂರು ಸ್ವಲ್ಪನಾದರೂ ಬಳಸಿದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು, ಜೀರ್ಣಕ್ಕೆ ಕೂಡ ಒಳ್ಳೆಯದು. ಅರ್ಧ ಟೀ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಂತರ ಈ ತುರಿದು ಇಟ್ಕೊಂಡಿರುವಂತಹ ಕಲ್ಲಂಗಡಿ ಹಣ್ಣಿನ ಬಿಳಿ ಭಾಗ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುರಿಯುವಾಗ ಅದರಲ್ಲಿ ತುಂಬ ನೀರು ಬಿಟ್ಕೊಂಡು ಬರುತ್ತೆ, ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದು ಬೇಕಾದರೆ ಮಾತ್ರ ಹಾಕ್ಬೋದು, ಇಲ್ದಿದ್ರೆ ನೀವು ಅದರಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ಹಿಟ್ಟು ಕೂಡ ಆಗ ಜಾಸ್ತಿ ಬೇಕಾಗುತ್ತೆ. ನಾನು ಅದರಲ್ಲಿರುವಂತಹ ನೀರನ್ನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಕಲಸಿ ಆದಮೇಲೆ ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ನೀವು ಬೇಕಾದರೆ ಅದನ್ನೇ ಹಾಕ್ಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ಬಿಸಿ ನೀರು ಹಾಕೋದ್ರಿಂದ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಮತ್ತು ಎಷ್ಟೇ ಹೊತ್ತು ಇಟ್ಟರು ರೊಟ್ಟಿ ಸಾಫ್ಟಾಗಿಯೇ ಇರುತ್ತೆ. ಹಾಗಾಗಿ ಬಿಸಿನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೆನೆಯೋಕೆ ಇಡೋದು ಅದೆಲ್ಲ ಏನು ಬೇಕಾಗಿಲ್ಲ, ತಕ್ಷಣವೇ ರೊಟ್ಟಿ ಮಾಡ್ಕೊಳ್ಬೋದು. ಇವಾಗ ಒಂದು ಉಂಡೆ ತಗೊಂಡು ನೋಡಿ, ರೊಟ್ಟಿ ಸೈಜಿಗೆ ಒಂದು ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ನಾನು ತುಂಬ ಸುಲಭ ವಿಧಾನದಲ್ಲಿ ಬಟ್ಟೆಯಲ್ಲಿ ರೊಟ್ಟಿ ತಟ್ಟೋದನ್ನು ನಿಮಗೆ ತೋರಿಸ್ತೀನಿ. ತೆಳುವಾದ ಕಾಟನ್ ಬಟ್ಟೆ ತಗೊಂಡು ಅದನ್ನು ನೀರಿನಲ್ಲಿ ಅದ್ದಿರಬೇಕು, ಅಂದರೆ ಅದರಲ್ಲಿ ತೇವ ಇರಬೇಕು. ಆನಂತರ ಒಂದು ಉಂಡೆ ತಗೊಂಡು ಕೈಯಲ್ಲಿ ಈ ರೀತಿ ತೆಳುವಾಗಿ ಅದನ್ನು ತಟ್ಕೊಳ್ಳಿ. ಎಷ್ಟು ತೆಳುವಾಗಿ ಕೂಡ ಬರುತ್ತೆ. ಕೈಗೆ ಹಿಟ್ಟು ಅಂಟ್ತಾ ಇದ್ದರೆ ಸ್ವಲ್ಪ ನೀರು ಕೈಗೆ ತಾಗಿಸ್ಕೊಂಡು ರೊಟ್ಟಿಯನ್ನು ತೆಳ್ಳಗೆ ಮಾಡ್ಕೊಳ್ಳಿ. ರೊಟ್ಟಿ ತಟ್ಟೋದಕ್ಕಿಂತ ಮುಂಚೆ ಬಟ್ಟೆಯನ್ನು ನೀರಿನಲ್ಲಿ ಅದ್ದಿರಬೇಕು, ಇಲ್ದಿದ್ರೆ ಅದು ಬಟ್ಟೆಗೆ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ನೋಡಿ ಎಷ್ಟು ತೆಳುವಾಗಿ ಕೂಡ ಬರುತ್ತೆ. ನಿಧಾನವಾಗಿ ರೊಟ್ಟಿಯನ್ನು ತಟ್ಕೊಳ್ಳಿ. ನೋಡಿ ತುಂಬಾ ಈಸಿಯಾಗಿ ಆಗುತ್ತೆ. ಯಾರು ಬೇಕಾದರೂ ಇದರಲ್ಲಿ ರೊಟ್ಟಿ ಮಾಡ್ಕೋಬೋದು. ಮತ್ತು ಇದು ತುಂಬ ಆರೋಗ್ಯಕರವಾದ ಒಂದು ಏನು ವಿಧಾನ, ಇದು ಬಟ್ಟೆಯಲ್ಲಿ ರೊಟ್ಟಿ ಮಾಡೋದು. ಈಗ ನಾನು ಕಾವಲಿಯನ್ನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ ಈ ರೀತಿ ಹಾಕಿಬಿಟ್ಟು ತಕ್ಷಣವೇ ತೆಗಿಬೋದು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಯಾರು ಕೂಡ ಮಾಡ್ಬೋದು ರೊಟ್ಟಿ. ಬೇಕಾದರೆ ಎಣ್ಣೆ ಹಾಕ್ಕೊಳ್ಳಿ. ನಾನಿವತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ರೊಟ್ಟಿಯನ್ನು ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕದೆ ಕೂಡ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಕಲ್ಲಂಗಡಿ ಹಣ್ಣನ್ನು ತಿಂದು ಅದರ ಬಿಳಿ ಭಾಗವನ್ನು ಅದರಲ್ಲಿ ತುಂಬ ರೀತಿಯ ಅಡುಗೆಯನ್ನು ಮಾಡ್ಕೋಬೋದು. ಅದರಲ್ಲಿ ಈ ಒಂದು ರೊಟ್ಟಿ ಮಾಡುವ ವಿಧಾನ ಕೂಡ ಒಂದು. ದೋಸೆ ಕೂಡ ನಾನು ಒಂದು ಹತ್ತು ದಿನದ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ದೋಸೆ ಮಾಡುವಂಥದ್ದು. ತುಂಬ ಮೃದುವಾಗಿ ಬರುತ್ತೆ, ಸೆಟ್ ದೋಸೆ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ನೀವು ಟ್ರೈ ಮಾಡಿ. ಈ ರೊಟ್ಟಿಯನ್ನು ಕೂಡ ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.